ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಕ್ರಮ ಕಟ್ಟಡಗಳ ನೆಲಸಮ ಕಾರ್ಯಾಚರಣೆಯ ಕುರಿತಾಗಿ, ಅಂದರೆ ಬುಲ್ಡೋಸರ್ ಕಾರ್ಯಾಚರಣೆಯ ಕುರಿತಾಗಿ ಸುಪ್ರೀಂ ಕೋರ್ಟಿನಲ್ಲಿ ನಿನ್ನೆ ಮಹತ್ವದ ವಿಚಾರಣೆ ನಡೆಯಿತು. ನಿಮಗೆ ಗೊತ್ತು, ಈಗಾಗಲೇ ಬಹಳಷ್ಟು ಜನ YogiAdityanath ಅವರ ಕಾರ್ಯಶೈಲಿಯ ಬಗ್ಗೆ ಅಭ್ಯಂತರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವರು ಅನಧಿಕೃತವಾಗಿ ಈ ರೀತಿಯಾದಂಥ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ, ಇದು ಕಾನೂನು ಬಾಹಿರ, ಕಾನೂನು ಬಾಹಿರವಾಗಿ ವಿಶೇಷವಾಗಿ ಮುಸಲ್ಮಾನರ ಕಟ್ಟಡಗಳನ್ನು ಕೆಡವುತ್ತಾ ಇದ್ದಾರೆ ಅನ್ನುವಂಥ ಒಂದು ಆರೋಪವನ್ನು ಅವರ ಮೇಲೆ ಮಾಡಲಾಗ್ತಾ ಇತ್ತು. ಜಮಾತೆ ಇಸ್ಲಾಮಿ ಅನ್ನುವಂಥ ಸಂಸ್ಥೆ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗುತ್ತೆ. ಸುಪ್ರೀಂ ಕೋರ್ಟಿಗೆ ಮೊರೆ ಹೋದ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟು ಸರ್ಕಾರಗಳಿಗೆ ನೋಟಿಸ್ ಅನ್ನು ಜಾರಿ ಮಾಡುತ್ತೆ. ಅದಾದ್ಮೇಲೆ ವಿಚಾರಣೆ ಶುರುವಾಗುತ್ತೆ. ಶುರುವಾದ ಸಂದರ್ಭದಲ್ಲಿಯೂ ಕೂಡ YogiAdityanath ಅವರ ಬುಲ್ಡೋಸರ್ ಜೆ ಸಿ ಬಿ ಕಾರ್ಯಾಚರಣೆ ನಿಲ್ಲೋದಿಲ್ಲ. ಕೇವಲ ಉತ್ತರ ಪ್ರದೇಶದಲ್ಲಿ ಮಾತ್ರವಲ್ಲ, ಹಿಮಾಚಲ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ ಎಲ್ಲ ಕಡೆ ಎಲ್ಲೆಲ್ಲಿ ಸರ್ಕಾರಿ ಜಾಗದಲ್ಲಿ ಅಕ್ರಮ ಕಟ್ಟಡಗಳನ್ನು ಕಟ್ಟಲಾಗಿದೆಯೋ ಅಲ್ಲೆಲ್ಲ ಜೆ ಸಿ ಬಿ ಕಾರ್ಯಾಚರಣೆ ನಡೆಯುತ್ತೆ. ಹಾಗೆ ಬುಲ್ಡೋಸರ್ ಕಾರ್ಯಾಚರಣೆ ನಡೆದ ಸಂದರ್ಭದಲ್ಲಿ ಮತ್ತೆ ಕೋರ್ಟ್ಗೆ ಮೊರೆ ಹೋಗಲಾಗತ್ತೆ, ನೀವು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗತ್ತೆ. ನೀವು ಈ ರೀತಿ ಆದೇಶ ಮಾಡಿದ ಮೇಲೆಯೂ ಕೂಡ, ವಿಚಾರಣೆ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿಯೂ ಕೂಡ, ತಡೆಯಾಜ್ಞೆ ನೀಡಿದಂತಹ ಸಂದರ್ಭದಲ್ಲಿಯೂ ಕೂಡ ಮತ್ತೆ ಅದೇ ರೀತಿಯಾದಂತಹ ಕಾರ್ಯಾಚರಣೆಯನ್ನು ಈ ಸರ್ಕಾರಗಳು ನಡೆಸ್ತಾ ಇದ್ದಾವೆ. ಆದ್ದರಿಂದ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. JusticeBRGavai ಅವರಿದ್ದಂಥ ಪೀಠ ಅವ್ರು ಹೇಳ್ತಾರೆ, ನಾವು ತಡೆಯಾಜ್ಞೆ ನೀಡಿದ್ದೇನೋ ನಿಜ, ಮಾನದಂಡಗಳನ್ನು ಮಾಡಬೇಕು ಅಂತ ಹೇಳಿದ್ರು. ಯಾವುದೇ ಒಂದು ಕಟ್ಟಡವನ್ನು ಕೆಡವಲಿಕ್ಕೆ ಅದಕ್ಕೆ ಮಾನದಂಡಗಳನ್ನ ಇಟ್ಟುಕೊಂಡು ಅದಕ್ಕಾಗಿ ಒಂದಿಷ್ಟು ರೂಲ್ಸ್ಗಳನ್ನು ಫ್ರೇಮ್ ಮಾಡೋಣ, ಆ ಫ್ರೇಮ್ ಮಾಡಿದ ರೂಲ್ಸ್ಗೆ ಅನುಗುಣವಾಗಿ ಮುಂದೆ ಕಾರ್ಯಾಚರಣೆ ನಡೆಯಲಿ ಅಂತ ಹೇಳಿದ್ವಿ. ಹಾಗಂತ ಸರ್ಕಾರಿ ಜಾಗದಲ್ಲಿ ಕಟ್ಟಿದ ಕಟ್ಟಡಗಳನ್ನು ಕೆಡವಬೇಡ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬಹಳ ಮಹತ್ವದ್ದಾದಂಥ ಅಬ್ಸರ್ವೇಷನ್ ಇದು. ಏನಂತ ಹೇಳುತ್ತೆ ಕೋರ್ಟು? ಆನರೇಬಲ್ ಜಸ್ಟಿಸ್ ಏನ್ ಹೇಳ್ತಾರೆ ಬಿ ಆರ್ ಗವಾಯಿ ಅವರು? ಸಾರ್ವಜನಿಕ ರಸ್ತೆಯ ಮೇಲೆ, ಸಾರ್ವಜನಿಕ ಪಾರ್ಕುಗಳಲ್ಲಿ, ಸಾರ್ವಜನಿಕ ಸಮುಚ್ಚಯ ಪ್ರದೇಶದಲ್ಲಿ ಎಲ್ಲೆಲ್ಲಿ ಅನಧಿಕೃತವಾಗಿ ದೇಗುಲಗಳನ್ನು ನಿರ್ಮಿಸಿದ್ದರು, ಚರ್ಚ್ಗಳನ್ನು ನಿರ್ಮಿಸಿದ್ದರು, ಗುರುದ್ವಾರಗಳನ್ನು ನಿರ್ಮಿಸಿದ್ದರು, ಮಸೀದಿ ದರ್ಗಾಗಳನ್ನು ನಿರ್ಮಿಸಿದ್ದರು ಕೂಡ ಅದನ್ನ ನೆಲಸಮ ಮಾಡಬಹುದು ಹಾಗೂ ನೆಲಸಮ ಮಾಡಬೇಕು. ಏಕೆಂದ್ರೆ ಅದು ಆ ಜಾಗ ಅಲ್ಲಿಯ ಜನರ ಹಕ್ಕಾಗಿರುತ್ತೆ. ಆದ್ದರಿಂದ ಅಲ್ಲಿ ಅನಧಿಕೃತ ಕಟ್ಟಡಕ್ಕೆ ಆಸ್ಪದವೇ ಇಲ್ಲ.
ಯಾವುದೇ ಧರ್ಮ ಜಾತಿಯನ್ನ ಮೀರಿ ಕಾನೂನು ಪ್ರಕಾರ ಅದನ್ನು ಕೆಡವಬೇಕು. ಈಗ ಸಮಸ್ಯೆ ಬಂದದ್ದೆಲ್ಲಿ ಸಮಸ್ಯೆ ಬಂದದ್ದೆಲ್ಲಿ ಅಂತಂದ್ರೆ ಒಂದು ವಿಶೇಷವಾದಂಥ ವರ್ಗದವರ ಬಿಲ್ಡಿಂಗ್ಗಳನ್ನು ಕೆಡವುತ್ತಾ ಇದ್ದಾರೆ. ಅಂದರೆ ಶಾಂತಿ ಬಾಂಧವರ ಕಟ್ಟಡಗಳನ್ನು ಜಾಸ್ತಿ ಕೆಡವುತ್ತಾ ಇದ್ದಾರೆ. ನೀವು ನಂಬಲಿಕ್ಕೆ ಸಾಧ್ಯವೇ ಇಲ್ಲ. ನಂಬರ್ಗಳನ್ನು ಕೇಳಿದ್ರೆ ನಿಮ್ಗೆ ಉತ್ಪ್ರೇ ಉತ್ಪ್ರೇಕ್ಷೆ ಅನ್ಸತ್ತೆ. ಎಂಟು ಕಾಲು ಲಕ್ಷ ನೋಟಿಸುಗಳನ್ನ YogiAdityanath ಸರ್ಕಾರ ಬಂದ ಮೇಲೆ ಅನಧಿಕೃತ ಕಟ್ಟಡಗಳಿಗೆ ಸಂಬಂಧಪಟ್ಟ ಹಾಗೆ ನೋಟಿಸ್ಗಳನ್ನು ಜಾರಿ ಮಾಡಲಾಗಿದೆ. ನಿಮ್ಮ ಬಿಲ್ಡಿಂಗು ಅನಧಿಕೃತವಾಗಿದೆ, ನಿಮ್ಮ ಕಟ್ಟಡವನ್ನು ಯಾಕೆ ಕೆಡವಬಾರದು ಅಂತ. ಅಲ್ಲಿಂದ ಇಲ್ಲಿಯವರೆಗೂ ಯಾರೂ ಈ ನೋಟಿಸನ್ನು ಗಂಭೀರವಾಗಿ ಪರಿಗಣಿಸಿರಲಿಲ್ಲ. ಯಾವಾಗ ಒಬ್ಬ ವ್ಯಕ್ತಿ ಅಪರಾಧವನ್ನು ಮಾಡ್ತಾನೋ, ಅಪರಾಧ ಮಾಡಿದ ಸಂದರ್ಭದಲ್ಲಿ ಆತನ ಜಾತಕವನ್ನು ತೆಗೆಯಲಾಗತ್ತೆ. ಈತನ ಮನೆ ಎಲ್ಲಿದೆ, ಈತನ ಆಸ್ತಿ ಎಲ್ಲಿದೆ, ಏನು ವ್ಯವಹಾರ ಮಾಡ್ತಾ ಇದೆ ತೆಗೆದಾಗ ಈತನ ಕಟ್ಟಡ ಅನಧಿಕೃತ ಅಂತ ಗೊತ್ತಾಗತ್ತೆ. ಆಗ ಅನಧಿಕೃತ ಅಂತ ಗೊತ್ತಾದಂಥ ಸಂದರ್ಭದಲ್ಲಿ ಅದನ್ನು ಕೆಡವುವ ಕೆಲಸ ನಡೆಯುತ್ತೆ. ಇಲ್ಲದೆ ಹೋಗಿದ್ದರೆ ಇಷ್ಟು ದಿವಸ YogiAdityanath ಇಂಥದೊಂದು ಧಾರ್ಷ್ಟ್ಯವನ್ನು ಮೆರೆದು, ಇಂಥದೊಂದು ದಿಟ್ಟವಾದಂಥ ಕ್ರಮ ಕೈಗೊಂಡು ಇನ್ನೂ ಕೂಡ ದೊಡ್ಡ ಮಟ್ಟದ ಗಲಭೆ ಆಗಲಾರದೆ ಸರ್ಕಾರವನ್ನು ಸುವ್ಯವಸ್ಥಿತವಾಗಿ ನಡೆಸಲಿಕ್ಕೆ ಸಾಧ್ಯ ಇತ್ತ ಅನ್ನೋದನ್ನು ನಾವು ನೀವು ಆಲೋಚನೆ ಮಾಡಬೇಕು. ಕೇವಲ ಮುಸಲ್ಮಾನರು ಯೋಗಿ ಆದಿತ್ಯನಾಥನ್ನು ವಿರೋಧಿಸುವುದಿಲ್ಲ. ಈ ದೇಶದಲ್ಲಿರುವಂತಹ ಎಲ್ಲ ಎಡಚರರು, ಎಲ್ಲ ವಿಪಕ್ಷದವರು YogiAdityanath ಒಂದೇ ಒಂದು ಸಣ್ಣ ಮಿಸ್ಟೇಕ್ ಮಾಡಿ ಸಿಕ್ಕಾಕೊಂಡ್ಬಿಡ್ಲಿ, ಆತನ ಸರ್ಕಾರವನ್ನು ಕೆಳಗಿಳಿಸೋಣ, ಆತನ ಮೇಲೆ ಮೊಕದ್ದಮೆ ಹಾಕೋಣ, ಆತನನ್ನು ಗೊಲ ಗಲಭೆ ದೊಂಬಿ ನಡೆಸಿ ಉತ್ತರ ಪ್ರದೇಶದ ಸರ್ಕಾರದಲ್ಲಿ ಅರಾಜಕತೆ ಉಂಟಾಗಬೇಕು ಉತ್ತರ ಪ್ರದೇಶದಲ್ಲಿ, ಆ ರೀತಿ ಮಾಡಲಿಕ್ಕೆ ಕಾದುಕೊಂಡು ರಣಹದ್ದಿನ ಹಾಗೆ ಕಾಯ್ತಾ ಇದ್ದಾರೆ, ಬಕಪಕ್ಷಿಯ ಹಾಗೆ ಕಾಯ್ತಾ ಇದ್ದಾರೆ. ಆದರೆ YogiAdityanath ವಿಶೇಷ ಏನು ಗೊತ್ತಾ? ಅವರ ಒಂದೇ ಒಂದು ಕಾರ್ಯಶೈಲಿ, ಅವರ ಒಂದೇ ಒಂದು ನಿರ್ಧಾರ ಕಾನೂನು ಬಾಹಿರವಾಗಿರಲಿಲ್ಲ ಮತ್ತು ಸಿಂಧುತ್ವದಿಂದ ಹೊರಗೆ ಬಂದಿರೋದಿಲ್ಲ, ಸಿಂಧುತ್ವದಲ್ಲಿಯೇ ಇರುವಂಥದ್ದು. ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಒಂದು ಮಾತನ್ನು ಹೇಳ್ತಾರೆ ನಿನ್ನೆ ಆರ್ಗ್ಯುಮೆಂಟ್ ನಡೆದಂತಹ ಸಂದರ್ಭದಲ್ಲಿ. ಅವ್ರು ಹೇಳ್ತಾರೆ, ನೀವು ಕ್ರೂರವಾಗಿ ನಡ್ಕೊಳ್ಳಬಾರದು, ನೀವು ಕಠೋರವಾಗಿರಬಾರದು, ಮಾನವೀಯತೆಯನ್ನು ಮೆರಬೇಕು ಅಂತ ಒಂದು ಮಾತನ್ನು ಹೇಳ್ತಾರೆ ಅಬ್ಸರ್ವೇಷನ್ ಅಲ್ಲಿ JusticeBRGavai ಅವರು. ಆವಾಗ ಸಾಲಿಸಿಟರ್ ಜನರಲ್ ಬಹಳ ಯೋಗ್ಯವಾದಂಥ ಸೂಕ್ತವಾದಂಥ ಮಾತನ್ನು ಹೇಳ್ತಾರೆ. ಏನಂದ್ರೆ, ಕಾನೂನು ಪ್ರಕಾರ ನಡೆದುಕೊಳ್ಳುವಾಗ ಯಾವ ದಿಟ್ಟ ರೀತಿಯದಾದಂಥ ತೀರ್ಮಾನಗಳನ್ನು ಕೈಗೊಳ್ಳಬೇಕು ಅಂತ ತೀರ್ಮಾನಗಳನ್ನು ಕೈಗೊಳ್ಳಲಿಕ್ಕೆ ಅಲ್ಲಿಯ ಪೌರಾಡಳಿತಕ್ಕೆ, ಅಲ್ಲಿ ನಗರಸಭೆಗೆ ಅದರದೇ ಆದಂಥ ಕಾನೂನುಬದ್ಧವಾದಂಥ ಮಿತಿಗಳಿದಾವೆ, ಅದರ ಪ್ರಕಾರ ಮಾಡ್ತಾರೆ ವಿನಃ ಮಾನವೀಯತೆಯ ನೆಲೆಯಲ್ಲಿ ಯಾವುದನ್ನು ಮಾಡಲಿಕ್ಕಾಗೋದಿಲ್ಲ. ಕಾನೂನು ರೀತಿ ಮಾಡು ಅಂತ ಹೇಳಿದ್ರೆ ಮಾಡಬಹುದು ಅಂತಾರೆ. ಎಂಥ ಮಾತು ನೋಡಿ. ಈಗ ಹಲ್ದ್ವಾನಿನಲ್ಲಿ ನಡೆದಂಥ ಘಟನೆ ನಿಮ್ಗೆ ಗೊತ್ತಿದೆ, ಉತ್ತರಾಖಂಡದಲ್ಲಿ ಹಲ್ದ್ವಾನಿನಲ್ಲಿ ರೈಲ್ವೆ ಟ್ರ್ಯಾಕ್ ಉದ್ದಕ್ಕೂ ಸುಮಾರು ಐವತ್ತು ಕಿಲೋಮೀಟರ್ನಷ್ಟು ಊರನ್ನೇ ಕಟ್ಕೊಂಡ್ಬಿಟ್ಟಿದ್ದಾರೆ.
ಕಟ್ಟಿಕೊಂಡಂತ ಮನೆಗಳನ್ನ ಕೆಡವಬೇಕು ಅಂತಂದ್ರೆ ಈಗ ರೈಲ್ವೆ ಇಲಾಖೆಯವರು ಅದರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂದ್ರೆ ಕೋರ್ಟ್ ಮಧ್ಯಪ್ರವೇಶ ಮಾಡಿ ಅವರಿಗೆ ಪುನರ್ವಸತಿಯನ್ನ ಮಾಡಿ ತದನಂತರ ಖಾಲಿ ಮಾಡಿಸಿ ಅಂತ ಹೇಳ್ತಾರೆ. ಒಂದು ಇಡೀ ಊರಿಗೆ ಪುನರ್ವಸತಿ ಮಾಡುವ ಕೆಲಸವನ್ನ ಮಾಡಬೇಕು ಅಥವಾ ತಪ್ಪು ಮಾಡಿದವನಿಗೆ ಶಿಕ್ಷೆ ಕೊಡಬೇಕು ಅನ್ನೋದು ಈಗಿರುವಂತಹ ಪ್ರಶ್ನೆ. ಹಲ್ದ್ವಾನಿ ಸಮಸ್ಯೆ ಇವತ್ತಿಗೂ ಸಮಸ್ಯೆಯಾಗಿ ಉಳಿದದ್ದು ಯಾಕೆ? ಯಾಕೆ ಅಂದ್ರೆ ಅಕ್ರಮವಾಗಿ ಕಟ್ಟಡ ಕೈಗೊಂಡು ಕಟ್ಟಿಕೊಂಡವರು, ರೈಲ್ವೆ ಇಲಾಖೆಯ ಜಾಗವನ್ನು ಅತಿಕ್ರಮಿಸಿಕೊಂಡವರು, ಅವರು ಕೋರ್ಟಿನಿಂದ ಪ್ರತಿ ಸಾರಿ ಸ್ಟೇ ತರ್ತಾರೆ, ಪ್ರತಿ ಸಾರಿ ವಿಚಾರಣೆ ನಡೆಯುತ್ತೆ. ವಿಚಾರಣೆ ನಡೆದ ಸಂದರ್ಭದಲ್ಲಿ ತೀರ್ಪು ಬರುತ್ತೆ. ತೀರ್ಪು ಬಂದ ಕೂಡಲೇ ಅವರು ಹೈಯರ್ ಕೋರ್ಟ್ ಹೋಗ್ತಾರೆ. ಹೈಯರ್ ಕೋರ್ಟ್ನಲ್ಲಿ ಕೆಡವಲಿಕ್ಕೆ ತಡೆಯಾಜ್ಞೆ ಬರುತ್ತೆ. ತಡೆಯಾಜ್ಞೆ ಬಂದ ಬಂದಂತ ಸಂದರ್ಭದಲ್ಲಿ ಅಬ್ಸರ್ವೇಷನ್ ಅಲ್ಲಿ ಹೇಳಾಗತ್ತೆ ಅವರಿಗೆ, ನೀವು ಬೇರೆ ನಿಮ್ಮ ವಸತಿ ನಿವೇಶನ ಎಲ್ಲವನ್ನು ವ್ಯವಸ್ಥೆ ಮಾಡಿಕೊಡಿ, ಆಮೇಲೆ ಖಾಲಿ ಮಾಡಿಸಿ. ಹಾಗಾದ್ರೆ ಈ ದೇಶದಲ್ಲಿ ಯಾರ್ಯಾರು ಅಕ್ರಮವಾಗಿ ಮನೆಗಳನ್ನು ಕಟ್ಕೋತಾರೋ ಅವರಿಗೆ ಬಹುಮಾನದ ರೂಪದಲ್ಲಿ ನಾವು ಮನೆಗಳನ್ನು ಕಟ್ಟಿಸ್ಕೊಡ್ಬೇಕು. ಯಾರು ಕಾನೂನು ಪ್ರಕಾರ ಇರ್ತಾರೋ ಅವರಿಗೆ ದಂಡ, ಯಾರು ಅಕ್ರಮವಾಗಿರ್ತಾರೋ ಅವ್ರಿಗೆ ಬಹುಮಾನ. ಇದು ಭಾರತ ದೇಶದಲ್ಲಿರುವಂತಹ ಪರಿಸ್ಥಿತಿ. ಈಗ ಸುಪ್ರೀಂ ಕೋರ್ಟ್ ಕೊನೆಗೆ ಒಂದು ಮಾತನ್ನು ಹೇಳುತ್ತೆ, ಇನ್ನು ಮುಂದೆ ಯಾವುದೇ ಸರ್ಕಾರಿ ಜಾಗದಲ್ಲಿ ಯಾರೇ ಕಟ್ಟಡಗಳನ್ನು ಕಟ್ಟಿದ್ರು ಕೂಡ, ಯಾವುದೇ ಜಾತಿ ಯಾವುದೇ ಧರ್ಮದವರಿದ್ರು ಕೂಡ ಅದನ್ನು ಕೆಡವಲಿಕ್ಕೆ ಯಾವುದೇ ನೋಟಿಸನ್ನು ಕೊಡಬೇಕಾಗಿಲ್ಲ, ಏನನ್ನೂ ಮಾಡಬೇಕಾಗಿಲ್ಲ, ನೇರವಾಗಿ ಅವರ ಮೇಲೆ ಕ್ರಮವನ್ನು ಕೈಗೊಳ್ಳಬಹುದು. ಹಾಗಂತ ನೀವು ಕಾನೂನನ್ನು ಮುರಿಯುವ ಹಾಗಿಲ್ಲ, ಅದರ ಬಗ್ಗೆ ಯಾರ್ದು ಅಭ್ಯಂತರವೇ ಇಲ್ಲ. ಹೀಗೆ ನಿನ್ನೆ ಅಬ್ಸರ್ವೇಷನ್ ಅನ್ನು ಕೋರ್ಟ್ ಕೊಡುತ್ತೆ, ತೀರ್ಪನ್ನು ಕಾಯ್ದಿರಿಸಿದೆ ಸುಪ್ರೀಂ ಕೋರ್ಟ್. ಇನ್ನುವರೆಗೂ ತೀರ್ಪು ಕೊಟ್ಟಿಲ್ಲ. ಇದೆಲ್ಲ ನಡೆದದ್ದು ವಿಚಾರಣೆಯ ಸಂದರ್ಭದಲ್ಲಿ ತೀರ್ಪನ್ನು ಕಾಯ್ದಿರಿಸಿದೆ. ತೀರ್ಪು ಬಂದ ಸಂದರ್ಭದಲ್ಲಿ ಯಾವ ಅಂಶಗಳನ್ನು ಪರಿಗಣಿಸಲಾಗತ್ತೆ, ಯಾವ ರೀತಿ ಇದು YogiAdityanath ಅವರಿಗೆ ಸಾಧಕವಾಗತ್ತಾ ಭಾಗತವಾ ಬಾಧಕವಾಗತ್ತಾ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.